ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಕೃಷ್ಣನ ಮಗ ಪ್ರದ್ಯುಮ್ನ ಬಗ್ಗೆ ತಿಳಿದುಕೊಳ್ಳೋಣ. ಪ್ರದ್ಯುಮ್ನನು ಕಾಮದೇವನ ಅವತಾರವೆಂದು ತಿಳಿಯಲಾಗಿದೆ. ಇವನು ಭಗವಾನ್ ಶ್ರೀಕೃಷ್ಣನ ಪ್ರಮುಖ ಪತ್ನಿಯಾದ ರುಕ್ಮಿಣಿಯ ಪುತ್ರನಾಗಿದ್ದನು. ಇವನ ಜೀವನ ಚರಿತ್ರೆಯು ಅತ್ಯಂತ ವಿಚಿತ್ರವಾಗಿದೆ. ಭಗವಾನ್ ಶಂಕರನ ಕಾಮದೇವನನ್ನು ಸುಟ್ಟು ಭಸ್ಮ ಮಾಡಿಬಿಟ್ಟಾಗ ಅವನ ಪತ್ನಿ ರತಿದೇವಿಯು ಭಗವಾನ್ ಶಿವನ ಬಳಿಗೆ ಹೋಗಿ ವಿಲಾಪಿಸತೊಡಗಿದಳು. ಆಶುತೋಷನಾದ ಭಗವಾನ್ ಅವನು ಆಕೆಯ ಮೇಲೆ ದಯೆ ತೋರಿ ದ್ವಾಪರದಲ್ಲಿ ಸಚ್ಚಿದಾನಂದ ಭಗವಾನ್ ಶ್ರೀಕೃಷ್ಣನು ಅವತರಿಸಿದಾಗ ನಿನ್ನ ಪತಿಯು ಅವನ ಪುತ್ರನಾಗಿ ಹುಟ್ಟುವನು. ಅಲ್ಲಿಯವರೆಗೂ ಅವನು ಅನಂಗನಾಗಿರುವನೆಂದು ವರವನ್ನು ಕೊಟ್ಟನು. ಪತಿಯ ಮಿಲನದಾಸೆಯಿಂದ ರತಿಯು ಭಗವಾನ್ ಶ್ರೀಕೃಷ್ಣನ ಅವತಾರವನ್ನು ಉತ್ಕಟತೆಯಿಂದ ಪ್ರತೀಕ್ಷೆ ಮಾಡುತ್ತಿದ್ದಳು. ಅದೇ ಸಮಯದಲ್ಲಿ ಶಾಂಬರಾಸುರನೆಂಬ ಮಹಾಬಲಿಯಾದ ದೈತ್ಯನು ಹುಟ್ಟಿದನು. ಅವನು ರತಿಯನ್ನು ತನ್ನ ಮನೆಯಲ್ಲಿ ಇರಿಸಿಕೊಂಡನು. ಅವಳು ಶಾಂಬರಾಸುರನ ಅಧೀನದಲ್ಲಿದ್ದು ಅತ್ಯಂತ ದುಃಖಿತಳಾಗಿದ್ದಳು. ಕಾಲಾಂತರದಲ್ಲಿ ರುಕ್ಮಿಣಿಯ ಗರ್ಭದಿಂದ ಪ್ರದ್ಯುಮ್ನನು ಜನ್ಮವಾಯಿತು. ರುಕ್ಮಿಣಿಯ ಗರ್ಭದಿಂದ ಹುಟ್ಟುವ ಮಗುವನ್ನು ಶ್ರೀಕೃಷ್ಣನ ಪ್ರಥಮ ಪುತ್ರನಿಂದ ತನಗೆ ಮೃತ್ಯುವೆಂದು ಶಾಂಬರಾಸುರನಿಗೆ ತಿಳಿದಿತ್ತು. ಅದಕ್ಕಾಗಿ ಅವನು ತನ್ನ ಮಾಯೆಯಿಂದ ಪ್ರದ್ಯುಮ್ನನನ್ನು ಅಪಹರಿಸಿದ. ಅವನು ಸತ್ತಿರುವನೆಂದು ತಿಳಿದು ಲವಣ ಸಮುದ್ರಕ್ಕೆ ಎಸೆದು ಬಿಟ್ಟನು. ಪ್ರದ್ಯುಮ್ನನನ್ನು ಒಂದು ಮೀನು ನುಂಗಿ ಬಿಟ್ಟಿತು. ಬೆಸ್ತರು ಮೇಲೆ ಬಲೆ ಬೀಸಿ ಆ ಮೀನನ್ನು ಹಿಡಿದರು. ಆಗ ಅದನ್ನು ಶಾಂಬಾಸುರನಿಗೆ ಕಾಣಿಕೆಯಾಗಿ ನೀಡಿದರು. ಶಾಂಬಾಸುರನು ಅದನ್ನು ಅಡಿಗೆ ಮಾಡಲು ಅಡುಗೆಯವರಿಗೆ ಒಪ್ಪಿಸಿದನು. ಅಡುಗೆಯವರಲ್ಲಿ ಆ ಮೀನಿನ ಹೊಟ್ಟೆಯನ್ನು ಸೀಳಿದಾಗ ಅವರಿಗೆ ಅದರಲ್ಲಿ ಒಂದು ಸುಂದರ ಜೀವಂತ ಬಾಲಕನು ಸಿಕ್ಕಿತು. ರತಿಯು ಆ ಅಡಿಗೆಯವರ ಒಡತಿಯಾಗಿದ್ದಳು. ಆಗ ಆಕೆಯ ಹೆಸರು ಮಾಯಾವತಿ ಎಂದಿತ್ತು. ಆಕೆಯ ಪಾಕಕಲೆಯಲ್ಲಿ ನಿಪುಣಳಾಗಿದ್ದಳು. ಅಡುಗೆಯವರು ಬಾಲಕನನ್ನು ತಂದು ಮಾಯಾವತಿಗೆ ಒಪ್ಪಿಸಿದರು. ಮಾಯಾವತಿಯ ಅದ್ವಿತೀಯ ಬಾಲಕನನ್ನು ನೋಡಿ ಮುಗ್ಧಳಾದಳು. ಅದೇ ಸಮಯದಲ್ಲಿ ದೇವಋಷಿ ನಾರದರು ಬಂದು ಮಾಯಾವತಿಗೆ ಪ್ರದ್ಯುಮ್ನ ಜನ್ಮದ ರಹಸ್ಯವನ್ನು ತಿಳಿಸಿ ಅವನನ್ನು ಎಚ್ಚರಿಕೆಯಿಂದ ಪಾಲಿಸಬೇಕೆಂದು ನಿರ್ದೇಶಿಸಿದನು. ಮಾಯಾವತಿಯ ಪ್ರಯತ್ನಪೂರ್ವಕವಾಗಿ ಪ್ರದ್ಯುಮ್ನನನ್ನು ಸಾಕಿ ಸಲಹಿದಳು.
ಕೆಲವೇ ದಿನಗಳಲ್ಲಿ ಪ್ರದ್ಯುಮ್ನನು ಯುವಕನಾದನು. ಮಾಯಾವತಿಯ ವ್ಯವಹಾರದಲ್ಲಿ ಮಾತೃತ್ವದ ಸ್ಥಾನದಲ್ಲಿ ಪತ್ನಿತ್ವದ ಭಾವವಿತ್ತು. ಪ್ರದ್ಯುಮ್ನನು ಕೇಳಿದಾಗ ಆಕೆಯು, ನೀವು ನನ್ನ ಜನ್ಮ ಜನ್ಮಾಂತರದ ಪತಿಯಾಗಿರುವಿರಿ. ಈ ದುಷ್ಟ ಶಂಬಾಸುರನನ್ನು ಕೊಂದು ನೀವು ನನ್ನನ್ನು ದ್ವಾರಕೆಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದಳು. ಮಾಯಾವತಿಯ ಸಹಾಯದಿಂದ ಪ್ರದ್ಯುಮ್ನನು ಶಂಬಾಸುರನನ್ನು ಪಡಿಸಿದನು. ಅವನ ಮೃತ್ಯುವಿನಿಂದ ಸಂತೋಷಗೊಂಡ ದೇವತೆಗಳು ಪ್ರದ್ಯುಮ್ನನ ಮೇಲೆ ಹೂವಿನ ಮಳೆಯನ್ನು ಸುರಿಸಿದರು ಹಾಗೂ ಭಲೆ ಭಲೆ ಎಂದು ಕೊಂಡಾಡಿದರು. ಅನಂತರ ಮಾಯಾವತಿಯೊಂದಿಗೆ ವಿಮಾನವನ್ನು ಹತ್ತಿಕೊಂಡು ಪ್ರದ್ಯುಮ್ನನು ದ್ವಾರಕೆಗೆ ತಲುಪಿದನು. ಅವನು ಆಕಾರ ಪ್ರಕಾರಗಳಲ್ಲಿ ಶ್ರೀಕೃಷ್ಣನ ಪ್ರತಿಮೂರ್ತಿಯಾಗಿದ್ದನು. ಅವನನ್ನು ನೋಡಿ ರುಕ್ಮಿಣಿಯ ಮಾತೃಸ್ನೇಹ ಉಕ್ಕಿ ಬಂತು. ಹಾಗೆ ಸ್ತನಗಳಿಂದ ತಾನಾಗಿಯೇ ಹಾಲು ಹರಿಯತೊಡಗಿತು. ರುಕ್ಮಿಣಿಯು ಕಳೆದು ಹೋದ ನನ್ನ ಪುತ್ರನ ಜೀವಂತನಾಗಿದ್ದರೆ ಎಷ್ಟು ದೊಡ್ಡವನಾಗುತ್ತಿದ್ದನೇ ಎಂದು ಯೋಚಿಸುತ್ತಿದ್ದಳು. ಅಷ್ಟರಲ್ಲಿ ಮಹತಿ ವೀಣೆ ಧ್ವನಿಯೊಂದಿಗೆ ಭಗವಾನ್ ನಾಮಗಳನ್ನು ಸಂಕೀರ್ತನೆ ಮಾಡುತ್ತಾ ದೇವರ್ಷಿ ನಾರದರು ಅಲ್ಲಿಗೆ ಬಂದಿಳಿದರು. ಅವರು ಪ್ರದ್ಯುಮ್ನನ ಎಲ್ಲ ವೃತ್ತಾಂಶವನ್ನು ತಿಳಿಸಿದರು. ದೇವಿ, ಇವನು ನಿನ್ನ ಪುತ್ರನೇ ಆಗಿರುವನು. ಇವನು ತನ್ನನ್ನು ಅಪಹರಿಸಿದ ಶಂಬಾಸುರನನ್ನು ವಧಿಸಿ ಇಲ್ಲಿಗೆ ಬಂದಿರುವನು. ಈಕೆ ಇವನ ಹಿಂದಿನ ಜನ್ಮದ ಪತಿಯಾದ ರತಿದೇವಿಯಾಗಿದ್ದಾಳೆ. ದೇವರ್ಷಿ ನಾರದರ ಮಾತನ್ನು ಕೇಳಿ ಶ್ರೀಕೃಷ್ಣ ಅನುಮೋದಿಸಿದನು. ರುಕ್ಮಿಣಿಯು ಅನೇಕ ಕಾಲದಿಂದ ಅಗಲಿದ್ದ ತನ್ನ ಪುತ್ರನನ್ನು ಅಪ್ಪಿಕೊಂಡು ಪ್ರದ್ಯುಮ್ನನನ್ನು ಭಗವಂತನ ಚತುರ್ವ್ಯೂಹದಲ್ಲಿ ದ್ವಿತೀಯ ಸ್ಥಾನದಲ್ಲಿ ಪರಿಗಣಿಸಲಾಗಿದೆ. ವೈಷ್ಣವ ಶಾಸ್ತ್ರದಲ್ಲಿ ಇದರ ವಿವರಣೆ ದೊರೆಯುತ್ತದೆ. ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋನ ನಾನು ಬಿಡುತ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.